ವಿದ್ಯಾರ್ಥಿಗಳು ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗವು ತುಂಬಾ ಸಹಕಾರಿ. ಜೀವನದಲ್ಲಿ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವುದರ ಜೊತೆಗೆ ಯೋಗದ ಕುರಿತು ಜಾಗೃತಿ ಮೂಡಿಸಬೇಕು ಎಂದು ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಕ್ಷಯ್ ಪಾಟೀಲ್ ಹೇಳಿದರು. ಪಟ್ಟಣದ ದ್ರೋಣಾಚಾರ್ಯ ತಾಲೂಕಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಪವನಸುತ ವಿವಿಧೋದ್ದೇಶಗಳ ಸಂಘದ ಪವನಸುತ ಕೋಚಿಂಗ್ ಕ್ಲಾಸಸ್ನ ವಿದ್ಯಾರ್ಥಿಗಳಿಂದ ಯೋಗ ತರಬೇತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಯೋಗವನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಆರೋಗ್ಯದಿಂದ ಇರಲು ಸಾಧ್ಯ ಎಂದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಅಭಿಷೇಕ್ ನವಲ್ಗುಂದ್, ಬಸವರಾಜ್ ಹೊಸಳ್ಳಿ, ಪ್ರಕಾಶ್ ಪಲ್ಲೇದ್, ಮಹೇಶ್ ಕಲ್ಸಣ್ಣವರ್, ಸತೀಶ್ ಮುಧೋಳ್, ಮಂಜು ಸೂಡಿ, ಮಹೇಶ್ ನವಲ್ಗುಂದ್, ಸಂತು ನವಲ್ಗುಂದ್, ಅಜೀಜ್ ಗಂಗೂರ್, ರಾಜು ರೊಟ್ಟಿ ಮತ್ತು ಅಕ್ಕಿ ಬಾಜಾವಿದ ಹುಲ್ಲೂರ್, ಮುತ್ತುರಾಜ್ ನವಲ್ಗುಂದ್, ಮುನ್ನಾ ತೋಟದ್ಮಣಿ, ಸಂತೋಷ್ ಕಡಿವಾಲ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.